Hi friends, welcome back to my channel. ನಾನು ಇವಾಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಮಿನಿ ವ್ಲಾಗ್ ಅಂತ. ಇವಾಗ ನೋಡಿ, ನಮ್ಮ ಹಸ್ಬೆಂಡು egg rice ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. egg rice ತಿನ್ಬೇಕನ್ನಿಸ್ತು. ಸೊ ಅದಕ್ಕೆ ಸಿಂಪಲ್ಲಾಗಿ ಯಾವುದೇ ಸಾಸ್ ಬಳಸದೆ egg rice ಮಾಡೋಣ ಅಂತ ನಮ್ಮ ಹಸ್ಬೆಂಡ್ ಮಾಡ್ತಾರಂತೆ. ಅದಕ್ಕೆ ನಾನು ವೀಡಿಯೋ ಮಾಡೋಣ ಅಂತ ಇದ್ದೀನಿ. ಅವ್ರು ಬೇಡ ಅಂದ್ರೆ ವೀಡಿಯೋ ಮಾಡೋದು, ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಇವಾಗ ವೀಡಿಯೋ ಮಾಡಿ ಯಾವ ಥರ ಸಿಂಪಲ್ಲಾಗಿ ಬ್ಯಾಚ್ಲರ್ಸ್ಗೆ ಅಂಥವ್ರಿಗೆಲ್ಲ ಯೂಸ್ ಆಗುತ್ತಲ್ಲ, ಸೊ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ಇವಾಗ egg rice ಯಾವ ಥರ ಮಾಡೋದು ಅಂತ ನಿಮಗೆ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ವೀಡಿಯೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಅವ್ರಿಗೆಲ್ಲ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ 7:30 ಆಗಿದೆ. ಪ್ರೆಗ್ನೆನ್ಸಿ ಬೈಕೆಗಳು ತುಂಬ ಜಾಸ್ತಿ ಇರ್ತಾವಲ್ಲ, ನನಗಿವಾಗ ತಿನ್ಬೇಕನ್ನಿಸ್ತು, ಅದಕ್ಕೆ ಸರಿ ಮಾಡ್ಕೊಡ್ತೀನಿ ಅಂತ ಮಾಡಿಕೊಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತೀನಿ ಅಂತಂದೆ, ಬೇಡ ಅಂದರು. ನೋಡೋಣ, ವೀಡಿಯೋ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ egg rice ಗೆ ಏನೇನು ಬೇಕು ಅಂತ ತಗೊಂಡಿದ್ದೀವಿ. ಎಣ್ಣೆ ಹಾಕಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿಕೊಂಡು ಈರುಳ್ಳಿ ಫ್ರೈ ಮಾಡೋಣ ಅಂತ ಹಾಕ್ತಾಯಿದ್ದಾರೆ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು. ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಬೇಕಾದ್ರೆ ಪೇಸ್ಟ್ ಇದ್ದರೆ ನೀವು ಪೇಸ್ಟ್ ಹಾಕೋಬೋದು. ಪೇಸ್ಟ್ ಖಾಲಿ ಆಗಿತ್ತಂತ ನಾನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾವಾಗ ತಿನ್ಬೇಕನ್ಸುತ್ತೋ ಆವಾಗ ನಮ್ಮ ಹಸ್ಬೆಂಡ್ ಚೆನ್ನಾಗಿ ಮಾಡ್ತಾರೆ egg rice, ಅದಕ್ಕೆ ಅವ್ರ ಕೈಯಲ್ಲೇ ಮಾಡಿಸ್ಕೊಳ್ತಾ ಇದ್ದೀನಿ. ಅವ್ರದ್ದು ವೀಡಿಯೋ ಮಾಡಲಿಲ್ಲ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವು ಹಾಕ್ತಾಯಿದ್ದಾರೆ. ಕರಿಬೇವು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು ಚೆನ್ನಾಗಿ ಫುಲ್ಲು ಕಲರ್ ಚೇಂಜ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ಈ ಥರ ಸಿಂಪಲ್ಲಾಗಿ ಯಾವುದೇ ಸಾಸ್ಗಳನ್ನ ಬಳಸದೆ ಬ್ಯಾಚ್ಲರ್ಸ್ ಯಾರಿದ್ದೀರಾ ಅವರೆಲ್ಲನೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ಅರ್ಜೆಂಟ್ಗೆ ಬೇಕು ಅಂದರೆ ಬೇಕಾದ್ರೆ ಬೇಗ ಮಾಡ್ಕೋಬೋದು. ತುಂಬ ಈಸಿ ಮೆಥಡು, ಯಾವುದೇ ಥರದ ಸಾಸ್ಗಳು ಬಳಸಿಲ್ಲ. ಇದಕ್ಕೆ ಬೇಕಾಗಿರೋ ಐಟಮ್ ನೋಡ್ಕೊಳ್ಳಿ ಬೇಕಾದ್ರೆ, ಎಲ್ಲ ಮನೆಯಲ್ಲಿರೋ ಅಂಥದ್ದೇನೆ, ಜಾಸ್ತಿ ಯಾವುದು ಸಾಸನ್ನ ಬಳಸಿಲ್ಲ. ಬೇಗನೂ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ನೀವು ತರಕಾರಿನ ಆ್ಯಡ್ ಮಾಡ್ಬೋದು ಇದ್ದರೆ. ತರಕಾರಿ ನಾನು ಆ್ಯಡ್ ಮಾಡಿಲ್ಲ, ಚೆನ್ನಾಗಿರಲ್ಲ ಅಂತ. ಬೇಕಾದ್ರೆ ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಈರುಳ್ಳಿ ಈ ಥರ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿನ ನಾನು ಜಜ್ಜಿಬಿಟ್ಟಿರೋದನ್ನ ಇವಾಗ ಹಾಕ್ತಿದ್ದಾರೆ. ನೋಡಿ, ಹಾಕಿದ್ದಾರೆ ಶುಂಠಿ ಬೆಳ್ಳುಳ್ಳಿ. ಅದು ಚೆನ್ನಾಗಿ ಫ್ರೈ ಮಾಡಬೇಕೀಗ.
ಅವನು ನಮ್ಮ ಪಾಪು ಮಾತಾಡ್ತಾ ಇದ್ದಾನೆ ನೋಡಿ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಂತಹ ಟೊಮೊಟೊನ ಅದರ ಜೊತೆಗೆ ಹಾಕ್ಕೊಂಡು, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು 3 ಜನಕ್ಕೆ ಆಗೋ ಅಷ್ಟು ಮಾಡ್ತಾ ಇರೋದು ಇವಾಗ. ಸೊ ನಮ್ಮನೇಲೂ ಖಾರ ಜಾಸ್ತಿ ತಿನ್ನಲ್ಲ, ನಮ್ಮ ಪಾಪು ಅಂತೂ ತಿನ್ನೋದೇ ಇಲ್ಲ. ಅದಕ್ಕೆ ಮೀಡಿಯಮ್ಮಾಗಿ ಒಂದು 4-5 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಣ್ಣಾಗಿರೋ ಟೊಮೊಟೊ ಚಿಕ್ಕ ಚಿಕ್ಕದು ಒಂದೆರಡು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕ್ಕೊತಾ ಇದ್ದೀವಿ, ರುಚಿಗೆ ತಕ್ಕಷ್ಟು. ರೈಸ್ಗೆ ಆಲ್ರೆಡಿ ಸ್ವಲ್ಪ ಹಾಕಿರ್ತೀವಲ್ಲ ರೈಸು, ಬೇಕಾದ್ರೆ ನೀವು ಬಿಸಿನೂ ಮಾಡಿಕೊಂಡು ಮಾಡ್ಕೋಬೋದು, ಇಲ್ಲ ಅನ್ನ ಮಿಕ್ಕಿದರೆ ಅದಕ್ಕೂ ಬೇಕಾದ್ರೆ ಮಾಡ್ಕೋಬೋದು. ಇವಾಗ ಮತ್ತೆ ಅರಿಶಿನ, ಗರಂ ಮಸಾಲ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಇಷ್ಟು, ಮತ್ತು ಅನ್ನ ಉದುರುದ್ರಾಗಿ ಮಾಡ್ಕೊಂಡು ಇಟ್ಕೊಂತ ಅನ್ನ ನಾನು 3 ಮೊಟ್ಟೆ ಯೂಸ್ ಮಾಡ್ತಾಯಿದ್ದೀವಿ. ಈಗ ನೋಡಿ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲೆ ಐಟಮ್ನ ಹಾಕ್ಕೋತಾ ಇದ್ದೀನಿ. ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ. ಆಗಲೇ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಸೊ ಇವಾಗ ಖಾರಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಇನ್ನೂ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೋಬೋದು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ವಾಸನೆ ಎಲ್ಲ ಬಿಡುತ್ತಲ್ಲ, ಆಗ ಇವಾಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ನಾವು 3 ಮೊಟ್ಟೆನ ಒಡೆದು ಹಾಕ್ಕೋತಾ ಇದ್ದೀವಿ. ನೀವು ಮೊಟ್ಟೆ ಇನ್ನೂ ಬೇಕು ಅಂದ್ರೂ ಹಾಕ್ಕೋಬೋದು, ನಾವು 3 ಹಾಕ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಬಿಡೋವರೆಗೂ ಕಲಿಸ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀವಿ, ಇಲ್ಲಾಂದರೆ ಜಾಸ್ತಿ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ 3 ಮೊಟ್ಟೆನ ಒಡೆದು ಹಾಕ್ಕೋಬೇಕು. ನನಗಂತೂ ತುಂಬ ಇಷ್ಟ ನಮ್ಮ ಹಸ್ಬೆಂಡ್ ಮಾಡೋದು, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಒಂದು ಸಲ ಮಾಡಿಕೊಟ್ಟಿದ್ರು. 3 ಹಾಕ್ಕೊಂಡಿದ್ದಾಯಿತು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಿಂಪಲ್ಲಾಗಿ ಆಗುವಂಥದ್ದು. ಇದಕ್ಕೆ ಬೇಕಾದ್ರೆ ನೀವು ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸಾಲ್ಟ್ ಆಗಲೇ ಹಾಕ್ಕೊಂಡಿದ್ವಲ್ಲ ಸಾಕು, ರೈಸ್ಗೆ ಬೇರೆ ಹಾಕಿರ್ತೀವಲ್ಲ ಸರಿ ಹೋಗುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಕ್ವಾಂಟಿಟಿ ನಿಮಗೆ ಎಷ್ಟು ಜನಕ್ಕೆ ಮಾಡ್ಕೋಬೇಕೋ ಅಷ್ಟು ಜನಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ. ನಮಗೆ ಒಂದು 3 ಜನಕ್ಕೆ ಸಾಕು ಅಂತ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀವಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ, ಫೈನಲಿ ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾವು ಅನ್ನನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಸಾಕು ಅನ್ನಿಸ್ತು. ಈಗ ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಅರ್ಜೆಂಟಿಗೆ ಬೇಕು ಅಂದರೆ ಬೇಗ ಮಾಡ್ಕೋಬೋದು, ಜಾಸ್ತಿ ಟೈಮೇನು ಹಿಡಿಯಲ್ಲ. ಔಟ್ಸೈಡು ಸಾಸ್ಗಳೆಲ್ಲ ಹಾಕಿರ್ತಾರೆ. ಸಾಸ್ಗಳೆಲ್ಲ ಹಾಕಿರೋದು ತಿಂದರೆ ಅಷ್ಟೊಂದು ಟೇಸ್ಟೇನೋ ಚೆನ್ನಾಗಿರುತ್ತೆ, ಬಟ್ ಮನೆಯಲ್ಲಿ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫೈನಲಿ ಈ ಥರ ಇದೆ. ನನ್ನ ಮೊಬೈಲಲ್ಲಿ ಕ್ಯಾಮ್ರಾದು ಇದು ಕಲರ್ ಇದೊಂಥರ ಕಾಣಿಸ್ತಿದೆ, ಬಟ್ ಕಲರ್ ಎಲ್ಲ ತುಂಬ ಚೆನ್ನಾಗಿದೆ. ಅರಶಿನ ಎಲ್ಲ ಹಾಕ್ಕೊಂಡಿದ್ವಲ್ಲ, ಟೇಸ್ಟ್ ಅಂತೂ ಇನ್ನೂ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಆಮೇಲೆ ಕಮೆಂಟ್ ಮಾಡಿ. ಈ ಥರ ಎಲ್ಲ ಇದೆಲ್ಲ ಹಾಕಿ ನೋಡಿ ಯಾವ ಥರ ಇದೆ ಅಂತ. ಬೇಗ ಮಾಡ್ಕೋಬೋದಲ್ಲ, ಎಲ್ಲ ಮನೆಯಲ್ಲಿರೋ ಐಟಮ್ಗಳನ್ನೇ ಹಾಕ್ಕೊಂಡು. ಈಗ ಎಲ್ಲ ಕಲಸಿದ್ದಾದಮೇಲೆ ಫೈನಲಿ ಲಾಸ್ಟ್ ಎಂಡಿಂಗಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಂತಹ ಕೊತ್ತಂಬರಿ ಸೊಪ್ಪನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡೋಣ. ಎಲ್ಲ ಆದಮೇಲೆ ಅದು ಹಾಕಿದ್ರೇ ಅಲ್ವಾ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿರೋದು. ಲಾಸ್ಟಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಈಗ ಟೇಸ್ಟ್ ನೋಡಿ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಎರಡನೇ ಸಲ ಮಾಡ್ಕೊಂಡು ತಿಂದಿದ್ದು ನಮ್ಮ ಹಸ್ಬೆಂಡ್ ಹತ್ರ. ನೋಡಿ, ಫೈನಲಿ ಈ ಥರ ಐತೆ.
ಬಿಡು ಸಾಕು.
Hi friends, welcome back to my channel. ಇವತ್ತು ಸ್ಯಾಟರ್ಡೆ. ನಿನ್ನೆ ಸಾಯಂಕಾಲ ಈವ್ನಿಂಗು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. egg rice ಮಾಡಿದ್ವಲ್ಲ ಅದು ನಮ್ಮ ಹಸ್ಬೆಂಡ್ಗೆ ಫೋಟೋ ತೋರಿಸ್ಬೇಡ ಬೇಡ ಬೇಡ ಅಂದರು, ಅದಕ್ಕೆ ಅವ್ರ ಫೋಟೋ ತೋರಿಸಿಲ್ಲ. ಬರೀ egg rice ಮಾಡೋದನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದಾರೆ, ನಿಮಗೂ ಇಷ್ಟ ಆಗ್ಬೋದು. ತುಂಬ ಟೇಸ್ಟು ಚೆನ್ನಾಗಿತ್ತು ನನಗಂತೂ. ಅದಕ್ಕೆ ಯಾವಾಗ ತಿನ್ಬೇಕು ಅನ್ಸಿದ್ರು ಅವ್ರ ಕೈಯಲ್ಲೇ ಮಾಡಿಸ್ಕೊಂಡು ತಿಂತೀನಿ. ಯಾವುದೇ ಸಾಸ್ ಬಳಸದೆ ಮಾಡ್ತಾರೆ, ಚೆನ್ನಾಗಿತ್ತು.
ಮತ್ತು ಇವತ್ತು ಸ್ಯಾಟರ್ಡೆ, ಇವತ್ತು ಅಪ್ಪಗೆ ಸ್ಕೂಲ್ ರಜಾ. ಯಾಕಂದರೆ ಪ್ರೋಗ್ರೆಸ್ ಕಾರ್ಡು SA 3 ಮತ್ತು 4ದು ತೋರಿಸ್ತೀನಿ ಅಂತ ಹೇಳಿದರು. ಮೊನ್ನೆದು ತೋರಿಸಿರಲಿಲ್ಲ ಟೆಸ್ಟ್ದು, ಎಕ್ಸಾಮ್ದು. ಸೊ ಅದಕ್ಕೆ ಇವತ್ತು ಇವ್ರಿಗೆ ರಜಾ ಕೊಟ್ಟಿದ್ದಾರೆ. 10 ಓ ಕ್ಲಾಕಿಂದ 11 o'clock, 12 o'clock last. ಅಷ್ಟರೊಳಗಡೆ ಹೋಗಿ ನೋಡ್ಕೊಂಬರ್ಬೇಕು. ಹೋಗಿ ಬಂದು ಅಪ್ಪು ಹೇಗೆ ಮಾಡಿದ್ದಾನೆ ಅಂತ ಗೊತ್ತಾಗುತ್ತೆ. ಎಕ್ಸಾಮು, ಟೆಸ್ಟು ಮನೇಲಿ ಏನಾದರೂ ಹೇಳಿದ್ರೆ ಕೇಳಲ್ಲ, ಬಟ್ ಸ್ಕೂಲಲ್ಲಿ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾನಂತೆ. ಅವ್ರ ಮ್ಯಾಮನ್ನು ಕೇಳಿದೆ. ಹೋಗಿ ನೋಡ್ಕೊಂಬಂದೆ. ಈಗಾಗಲೇ 12:30 ಆಗಿದೆ. ಈಗ ತಾನೇ ನೋಡ್ಕೊಂಡು ಬಂದೆ. ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಿಸಿಲು ಜಾಸ್ತಿ, ಇವ್ರ ಅಪ್ಪ ಬೇರೆ ಇರಲಿಲ್ವಲ್ಲ, ನಡ್ಕೊಂಡು ಹೋಗಿದ್ವಿ. ಹತ್ರನೇ ಅಲ್ವಾ ಸ್ಕೂಲು. ಬರ್ಬೇಕಾದ್ರೆ ನಮ್ಮ ಚಿಕ್ಕಪ್ಪ ಕರ್ಕೊಂಬಂದರು. ಹೋಗಿ ತುಂಬ ಖುಷಿ ಆಯ್ತು ಪ್ರೋಗ್ರೆಸ್ ಕಾರ್ಡ್ ನೋಡಿ. ಮನೆಯಲ್ಲಿದ್ದರೆ ಎಷ್ಟು ತೀಟೆ ಮಾಡೋದು, ತುಂಟ ಜಾಸ್ತಿ, ಏನಾರು ಓದ್ತಾನೋ ಇಲ್ವೋ ಅಂದ್ಕೋಬೇಕು, ಹಂಗಿರ್ತಾನೆ. ಬಟ್ ಸ್ಕೂಲಲ್ಲಿ ಚೆನ್ನಾಗಿ ಮಾಡೋನೆ ಎಲ್ಲನೂ. ಅವ್ರ ಮ್ಯಾಮು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾನೆ, ಚೆನ್ನಾಗಿ ಮಾಡ್ತಾನೆ ಎಲ್ಲನೂ, ಕೇಳಿದ್ದಕ್ಕೆಲ್ಲ ಕರೆಕ್ಟಾಗಿ ಆನ್ಸರ್ ಮಾಡ್ತಾನೆ ಅಂತೆಲ್ಲ ಹೇಳಿದ್ರು. ನಿಜವಾಗ್ಲೂ ಅಂದರೆ ತುಂಬ ಖುಷಿ ಆಯಿತು ಪ್ರೋಗ್ರೆಸ್ ಕಾರ್ಡ್ ನೋಡಿ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಪ್ರೋಗ್ರೆಸ್ ಕಾರ್ಡು. ತುಂಬ ಚೆನ್ನಾಗಿ ಮಾಡೋನೆ. ನೈಟೆಲ್ಲ ಯಾಕೋ ವಾಮಿಟ್ ಮಾಡ್ಕೊಂಡು ಅದಕ್ಕೆ ಡಲ್ಲಾಗಿದ್ದಾನೆ. ಬೇಡ ಬೇಡ ಅಂದರೂ ಚಾಕ್ಲೇಟ್ಗಳು ಅದೆಲ್ಲ ಜಾಸ್ತಿ ತಿಂತಾನೆ, ಏನು ಮಾಡೋದು, ಕೇಳಲ್ಲ ಚಾಕ್ಲೇಟು ಅಂಥವೆಲ್ಲನೂ. ನೈಟು ಒಂದು ಹೊತ್ತಲ್ಲಿ ಎಷ್ಟು ಸಲ ವಾಮಿಟ್ ಮಾಡ್ಕೋತಾನೋ, ಅದಕ್ಕೆ ಸ್ವಲ್ಪ ಡಲ್ಲಾಗಿದ್ದಾನೆ. ಇವಾಗ ಹೆಂಗೋ ಸ್ವಲ್ಪ ಪರವಾಗಿಲ್ಲ ಬೆಳಗ್ಗೆಯಿಂದ. ಫ್ರೆಂಡ್ಸ್, ಅಪ್ಪು ರಿಪೋರ್ಟ್ ನೋಡಿ ತುಂಬ ಖುಷಿ ಆಯಿತು. ಅದೆಲ್ಲ ನೋಡಿ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನಮ್ಮ ಪಾಪುಗೊಂದು ವಿಶ್ ಕೊಟ್ಬಿಡಿ ಅಲ್ಲಿಂದನೇ, ಇನ್ನೂ ಚೆನ್ನಾಗಿ ಓದಲಿ ಅಂತ. ಹಾಯ್ ಮಾಡು.
ಹಾಯ್.
ನಮಸ್ತೆ.
ನಮಸ್ತೆ.
ಎಲ್ಲರೂ ಹೇಗಿದ್ದೀರಾ? ಕೈ ತೆಗಿ, ಮಾತಾಡ್ಸು. ಟಿಫನ್ ಆಯಿತಾ ಎಲ್ರದ್ದು? ಟಿಫನ್ ಆಯಿತಾ? ಅಮ್ಮ ಚಾನಲ್ಗೆ ಸ್ವಾಗತ ಹೇಳು.
ಅಮ್ಮ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ
ನಿಮಗೆ ಇಷ್ಟ
ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ. ನನ್ನ ಅಮ್ಮ ಚಾನಲ್ನ
ಅಮ್ಮ ಚಾನಲ್
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ ಫ್ರೆಂಡ್ಸ್.
Hey.
Love you.
Love you.
Plain kiss ಕೊಡು.
Thank you.
Plain kiss ಕೊಡು. Thank you ಯಾರಿಗೆ ಕೊಡ್ತೀಯಾ? ಪ್ಲೇನ್ ಕಿಸ್ ಕೊಡು. ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ. ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸುಮ್ಮನೆ ಇರಬೇಕು. ನಾನು ಅದಕ್ಕೆ ನಿನ್ಗೆ ವೀಡಿಯೋ ಮಾಡ್ಬೇಕಾದ್ರೆ ನಿನ್ನ ಜೊತೇಲಿ ಕೂರಿಸ್ಕೊಳ್ಳಲ್ಲ, ಸುಮ್ಮನೆ ಇರು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದಂಗೆ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತುಂಬ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೊಂದು ಚಿಕ್ಕ ವ್ಲಾಗ್ ಅಷ್ಟೇ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
Bye bye.
Bye bye.
Take care.
Take care.
Love you.
Love you.
Okay, thank you friends.
Super awesome.